Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಹದಿನೆಂಟರಲ್ಲಿ ಕಥೆಯನ್ನು ಮುಂದುವರಿಸೋಣ. ವಿಜಯ್ ನಿನ್ನ ಪ್ರೀತಿಯಲ್ಲಿ ಬೀಳುವ ದಿನ ತುಂಬ ಹತ್ತಿರದಲ್ಲೇ ಇದೆ. ಅವನ ಪ್ರೀತಿಯಲ್ಲಿ ಮುಳುಗಿ ತೇಲುವುದಕ್ಕೆ ರೆಡಿಯಾಗಿರು ಎಂದನು ಸುದೀಪ್ ನಗುತ್ತಾ. ಕೃತಿಕಾ ನಾಚಿಕೆ ಪಡುತ್ತಾ ಮುಗುಳ್ನಕ್ಕು, ಇನ್ನು ನಾನು ಹೊರಡ್ತೀನಿ ಸರ್ ಎಂದಳು. ಸರಿ ಕೃತಿ, ಬಾಯ್ ಎಂದನು. ಎಲ್ಲರಿಗೂ ಬಾಯ್ ಹೇಳಿ ಕೃತಿಕಾ ಹಗುರವಾದ ಹೃದಯದೊಂದಿಗೆ ತನ್ನ ಮನೆಗೆ ಹೋದರೆ ವಿಜಯ್ ಲೈಫ್ನೊಳಕ್ಕೆ ತನ್ನನ್ನು ಪ್ರೀತಿಸುವ ಒಳ್ಳೆ ಹುಡುಗಿ ಬಂದಿದ್ದಾಳೆ ಅಂತ ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡು ಹ್ಯಾಪಿಯಾಗಿ ಪ್ಲಾಟ್ಗೆ ಹೋದರು ಸಿದ್ಧಾರ್ಥ್ರವರು. ಎಲ್ಲರೂ ಹರಟೆ ಹೊಡೆಯುತ್ತಾ ಕುಳಿತುಕೊಂಡಿದ್ದರೆ ಸಾಕ್ಷಿಯಿಂದ ಕಾಲ್ ಬಂದಿದ್ದರಿಂದ ಬಾಲ್ಕನಿಯೊಳಕ್ಕೆ ಹೋಗಿ ಕಾಲ್ ಪಿಕ್ ಮಾಡಿ ಮಾತನಾಡುತ್ತಿದ್ದಾನೆ ಸಿದ್ಧಾರ್ಥ್. ಸ್ವಲ್ಪ ಸಮಯಕ್ಕೆ ವಿಜಯ್ ವಾಶ್ರೂಮ್ಗೆ ಹೋಗಿ ಬಂದು ಬಾಲ್ಕನಿಯಲ್ಲಿ ಇರುವ ಸಿದ್ಧಾರ್ಥ್ನನ್ನು ನೋಡಿ, ಎಲ್ಲರೂ ಅಲ್ಲಿದ್ದರೆ ಸಿದ್ಧಾರ್ಥ್ ಒಬ್ಬನೇ ಇಲ್ಲಿ ಏನು ಮಾಡುತ್ತಿದ್ದಾನೆ ಎಂದು ಕ್ಯಾಶುಯಲ್ ಆಗಿ ಅವನ ಕಡೆಗೆ ಹೆಜ್ಜೆಗಳು ಹಾಕಿದನು. ಬಾಲ್ಕನಿಗೆ ಹೋಗುವುದಕ್ಕೆ ಬಾಗಲಿಂದ ಹೊರಗಡೆಗೆ ಹೆಜ್ಜೆ ಇಡುತ್ತಿದ್ದವನು, ಸ್ವಲ್ಪ ಹೊತ್ತಲ್ಲಿ ಸ್ಟಾರ್ಟ್ ಆಗ್ತೀವಿ ಸಾಕ್ಷಿ ಎಂದು ಸಿದ್ಧಾರ್ಥ್ ಮಾತನಾಡುತ್ತಿದ್ದರೆ ಸಾಕ್ಷಿ ಹೆಸರು ಕೇಳಿ ತಕ್ಷಣ ಹೆಜ್ಜೆ ಹಿಂದಕ್ಕೆ ತೆಗೆದುಕೊಂಡನು. ಸಾಕ್ಷಿ ರೂಪ ಕಣ್ಣುಗಳ ಮುಂದೆ ಕದಲಿ ಉಸಿರು ತೆಗೆದುಕೊಳ್ಳುವುದಕ್ಕೂ ಸಹ ಕಷ್ಟಕರವಾಗಿ ಅನ್ನಿಸುತ್ತಿದ್ದರೆ ಗೋಡೆಗೆ ಒರಗಿಕೊಂಡು ಭಾರವಾಗಿ ಉಸಿರು ತೆಗೆದುಕೊಳ್ಳುತ್ತಾ ಎದೆಯ ಮೇಲೆ ಕೈಯನ್ನು ಹಾಕಿಕೊಂಡನು. ಕಣ್ಣುಗಳ ತುಂಬ ಕಣ್ಣೀರು ತುಂಬಿಕೊಂಡವು. ವಿಜಯ್ ಕೂಲ್ ಕೂಲ್ ಎಂದು ಗಾಳಿಯನ್ನು ಹೊರಗಡೆಗೆ ಬಿಡುತ್ತಾ ಎದೆಯ ಮೇಲೆ ನಿಧಾನವಾಗಿ ಕೈಯಿಂದ ತಟ್ಟುತ್ತಾ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ಕಣ್ಣೀರು ಒರೆಸಿಕೊಂಡು ಮುಖದ ಮೇಲೆ ನಗುವನ್ನು ಉಜ್ಜಿಕೊಂಡು ಕಿರಣ್ ರವರ ಹತ್ತಿರಕ್ಕೆ ಹೋದನು. ವಿಜಯ್ ಎಷ್ಟು ನಟನೆ ಮಾಡಿದರೂ ಅವನ ಮುಖದಲ್ಲಿ ಯಾವ ಸಣ್ಣ ಬದಲಾವಣೆ ಬಂದರೂ ಹೀಗೆ ಕಂಡು ಹಿಡಿದು ಬಿಡುವ ಕಿರಣ್, ಏನಾಯಿತು ಕಣೋ ಎಂದು ಸನ್ನೆ ಮಾಡಿದನು. ಏನೂ ಇಲ್ಲ ಅನ್ನುವ ಥರ ಅಡ್ಡಲಾಗಿ ತಲೆಯಾಡಿಸಿ ಬಲವಂತವಾಗಿ ನಗುತ್ತಾ ಅವನ ಪಕ್ಕದಲ್ಲಿ ಕುಳಿತುಕೊಂಡನು. ಏನಾಯಿತು ಇವನಿಗೆ, ಇಷ್ಟೊತ್ತಿನ ತನಕ ಚೆನ್ನಾಗೇ ಇದ್ನು ಅಲ್ವಾ ಎಂದು ಯೋಚನೆ ಮಾಡುತ್ತಾ ವಿಜಯ್ ಕಡೆ ನೋಡುತ್ತಿದ್ದರೆ ಅವನ ಕಡೆ ನೋಡಿ ಸ್ಮೈಲ್ ಕೊಟ್ಟು, ಏನೂ ಇಲ್ಲ ಕಣೋ ಎಂದನು ವಿಜಯ್. ಹಾಂ ಸರಿ ಬಿಡು ಎಂದು ಸುದೀಪ್ ಆಕಾಶ್ ಜೊತೆ ಮಾತುಗಳಲ್ಲಿ ಬಿದ್ದನು ಕಿರಣ್. ಸ್ವಲ್ಪ ಸಮಯಕ್ಕೆ ಫೋನ್ ಇಟ್ಟು ಒಳಗಡೆಗೆ ಬಂದು ಅವರೊಂದಿಗೆ ಸೇರಿದನು ಸಿದ್ಧಾರ್ಥ್. ಸಾಯಂಕಾಲ ಕಲ್ಯಾಣ್ ಆಫೀಸ್ನಿಂದ ಬಂದು ಫೋನ್ ಮಾಡಿದ್ದರಿಂದ ಅವನನ್ನು ಮೀಟ್ ಆಗುವುದಕ್ಕೆ ಹೋದನು ಆಕಾಶ್. ಮನೆಯವರು ನಗುತ್ತಾ ಮಾತನಾಡಿಸಿ ಆದರದಿಂದ ಆಹ್ವಾನಿಸಿದರು. ವೈಷ್ಣವಿ ಕೊಟ್ಟ ಕಾಫಿ ಕುಡಿದು ಮನೆಯವರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಕಲ್ಯಾಣ್ಗೆ ಧೈರ್ಯ ಹೇಳಿ ಪ್ಲಾಟಿಗೆ ಬರುವಷ್ಟರಲ್ಲಿ ಹೊರಡುವುದಕ್ಕೆ ಸಿದ್ಧರಾಗಿದ್ದಾರೆ ಸಿದ್ಧಾರ್ಥ್ರವರು.
ಸಿದ್ಧಾರ್ಥ್ ವಿಜಯ್ನನ್ನು ಅಪ್ಪಿಕೊಂಡು ಬೆನ್ನು ಸವರುತ್ತಾ, ಎಲ್ತು ಹುಷಾರು ಕಣ, ಜಾಸ್ತಿ ಯೋಚನೆ ಮಾಡಿ ಸ್ಟ್ರೆಸ್ ತೆಗೆದುಕೊಳ್ಳಬೇಡ. ಯಾವುದು ಯಾವ ರೀತಿ ನಡೆಯಬೇಕು ಅಂತ ಬರೆದಿದ್ದರೆ ಅದೇ ರೀತಿ ನಡೆಯುತ್ತದೆ. ನಡೆದಿರುವುದನ್ನು ಬದಲಾಯಿಸಲು ಆಗುವುದಿಲ್ಲ, ನಡೆಯುವುದನ್ನು ತಡೆಯಲು ಆಗುವುದಿಲ್ಲ. ಬಿ ಸ್ಟ್ರಾಂಗ್ ಎಂದನು. ಓಕೆ ಕಣೋ ಎಂದನು ವಿಜಯ್ ಸಣ್ಣಗೆ ಸ್ಮೈಲ್ ಕೊಡುತ್ತಾ. ನಿನ್ನ ಬರುವಿಕೆಗಾಗಿ ಸಾವಿರ ಕಣ್ಣುಗಳಿಂದ ಎದುರು ನೋಡ್ತಾ ಇರ್ತೀವಿ, ಇನ್ಮುಂದೆ ಎಲ್ಲಾನು ಹ್ಯಾಪಿ ಡೇಸೆ ನಮಗೆ ಎಂದು ಸಂತೋಷದಿಂದ ಹೇಳಿದನು ಸುದೀಪ್ ವಿಜಯ್ ಕಿರಣ್ಣನ್ನು ಆತ್ಮೀಯವಾಗಿ ಅಪ್ಪಿಕೊಂಡು. ಬಾಯ್ ಹೇಳಿ ಸಿದ್ಧಾರ್ಥ್ ಕಂಪನಿಯ ಕಾರಿನಲ್ಲಿ ಏರ್ಪೋರ್ಟ್ಗೆ ಸ್ಟಾರ್ಟ್ ಆದರು. ರಾತ್ರಿ ಒಂಬತ್ತು ಗಂಟೆ ಆಗುತ್ತಿದ್ದಂತೆ ಬೆಂಗಳೂರಿಗೆ ತಲುಪಿ ಡಿನ್ನರ್ ಮುಗಿಸಿ ಅವರವರ ಮನೆಗಳಿಗೆ ಅವರು ಹೊರಟು ಹೋದರು. ಡಿನ್ನರ್ ಮುಗಿಸಿ ಹೊರಗಡೆ ವಾಕಿಂಗ್ ಮಾಡುತ್ತಿರುವ ಸಾಕ್ಷಿ ಬೈಕ್ ಸೌಂಡ್ ಕೇಳಿಸುವಷ್ಟರಲ್ಲಿ ಅಣ್ಣ ಬಂದಂಗಿದ್ದಾನೆ ಅಂತ ಅಂದುಕೊಳ್ಳುತ್ತಾ ಆಕಾಶ್ಗೆ ಎದುರು ಹೋದಳು. ಇನ್ನೂ ಮಲಗಿಕೊಳ್ಳದೆ ಏನ್ ಮಾಡ್ತಾ ಇದ್ದೀಯ ಕಣೆ? ಆಕಾಶ್ ಮಾತುಗಳಿಗೆ ವಾಕಿಂಗ್ ಮಾಡ್ತಾ ಇದ್ದೀನಿ, ವಿಜಯ್ ಚೆನ್ನಾಗಿದ್ದಾನಾ ಎಂದು ಕೇಳಿದಳು ನಿಧಾನವಾಗಿ. ಆಕಾಶ್ ಕಾಲುಗಳು ತೊಳೆದುಕೊಳ್ಳುತ್ತಾ, ಆ ಚೆನ್ನಾಗಿದ್ದಾನೆ, ತುಂಬ ಆಕ್ಟಿವ್ ಆಗಿದ್ದಾನೆ, ಟೂ ವೀಕ್ಸ್ನಲ್ಲಿ ಬೆಂಗಳೂರಿಗೆ ಬಂದ್ಬಿಡುತ್ತಿದ್ದಾನೆ ಎಂದನು. ಅಮ್ಮಯ್ಯ, ಆಂಟಿ ಅಂಕಲ್ರವರಿಗೆ ಇಷ್ಟು ದಿನಗಳಿಂದ ಪಟ್ಟ ಹೃದಯ ವೇದನೆ ದೂರವಾಗುತ್ತದೆ ಎಂದಳು ಹ್ಯಾಪಿಯಾಗಿ ನಗುತ್ತಾ. ಆಕಾಶ್ ಮುಖ ತೊಳೆದುಕೊಂಡು ಮುಖ ಒರೆಸಿಕೊಳ್ಳುತ್ತಾ, ಹೌದು, ವಿಜಯ್ ಜೀವನದಲ್ಲಿ ಸಹ ಒಳ್ಳೆ ದಿನಗಳು ಬರುತ್ತಿದ್ದಾವೆ ಎಂದನು ಸಾಕ್ಷಿ ತಲೆಯ ಮೇಲೆ ಕೈಯನ್ನು ಹಾಕಿ. ಪ್ರಶಾಂತವಾಗಿ ನಕ್ಕಳು ಸಾಕ್ಷಿ. ಸರಿ ಹೋಗಿ ಮಲ್ಕೋ, ಗುಡ್ ನೈಟ್ ಎಂದು ಹೇಳಿ ಆಕಾಶ್ ಅವನ ರೂಮಿನೊಳಕ್ಕೆ ಹೋದರೆ ನಿಶ್ಚಿಂತೆಯಾಗಿ ನಿಟ್ಟುಸಿರು ಬಿಟ್ಟು ತನ್ನ ರೂಮಿನೊಳಕ್ಕೆ ಹೋಗಿ ಬೆಡ್ ಮೇಲೆ ವಾಲಿಬಿಟ್ಟ ಸಾಕ್ಷಿ ಸಿದ್ಧಾರ್ಥ್ ಕಾಲ್ ಮಾಡಿದ್ದರಿಂದ ಸ್ವಲ್ಪ ಹೊತ್ತು ಮಾತನಾಡಿ ಫೋನ್ ಇಟ್ಟು ಆಯಾಗಿ ಮಲಗಿಕೊಂಡಳು. ಇವತ್ತು ಸರ್ ಆಫೀಸಿಗೆ ಬರ್ತೀನಿ ಅಂತ ಹೇಳಿದ್ರು ಅಲ್ವಾ, ಬಂದಿರುತ್ತಾರಾ ಎಂದು ಎಕ್ಸೈಟಿಂಗ್ ಆಗಿ ಆಫೀಸ್ನೊಳಕ್ಕೆ ಬಂದ ರಮ್ಯಾ ಎದುರಿಗೆ ಬರುತ್ತಿರುವ ಪ್ರವೀಣನ್ನು ನೋಡಿ, ಆಯ್ ಪ್ರವೀಣ್ ರವರೇ, ಸರ್ ಬಂದಿದ್ದಾರಾ ಎಂದು ಕೇಳಿದಳು. ಇಲ್ಲ ರಮ್ಯಾ, ಬರುತ್ತಿರುವ ಥರ ಸಹ ಹೇಳಲಿಲ್ಲ, ಬರ್ತಾರೋ ಇಲ್ವೋ ಎಂದನು. ಹೌದಾ ಸರಿ ಎಂದು ತಲೆಯಾಡಿಸಿ ತನ್ನ ಕ್ಯಾಬಿನ್ ಕಡೆ ಹೆಜ್ಜೆಗಳು ಹಾಕುತ್ತಿದ್ದರೆ, ಗುಡ್ ಮಾರ್ನಿಂಗ್ ಸರ್ ಪ್ರವೀಣ್ ಮಾತುಗಳು ಕೇಳಿಸಿ ಪಟ್ಟಂತ ಹಿಂದಕ್ಕೆ ತಿರುಗಿ ನೋಡಿದಳು. ವೈಟ್ ಅಂಡ್ ವೈಟ್ ಸೂಟ್ನಲ್ಲಿ ನಗುತ್ತಾ ಎಲ್ಲರಿಗೂ ವಿಶ್ ಮಾಡುತ್ತಾ ಒಳಗಡೆಗೆ ಬರುತ್ತಿರುವ ಮಹೇಶ್ನನ್ನು ನೋಡಿದ ತಕ್ಷಣ ಆಕೆಯ ಮುಖ ಹೊಳೆಯಿತು. ತುಟಿಗಳ ಮೇಲೆ ಸುಂದರವಾದ ನಗು ಮೂಡಿತು. ಮಹೇಶ್ ಹತ್ತಿರಕ್ಕೆ ಬಂದರೆ, ಗುಡ್ ಮಾರ್ನಿಂಗ್ ಸರ್ ಎಂದಳು ನಗುತ್ತಾ. ಮಾರ್ನಿಂಗ್ ಎಂದು ಹೇಳಿ ಮಹೇಶ್ ತನ್ನ ಕ್ಯಾಬಿನ್ನೊಳಕ್ಕೆ ಹೋದರೆ ಅವನ ಹಿಂದೆಯೇ ಫಾಲೋ ಆದಳು ರಮ್ಯಾ.
ಟ್ರೈನಿಂಗ್ ಕಂಪ್ಲೀಟ್ ಮಾಡ್ದ? ತನ್ನ ಸೀಟಿನಲ್ಲಿ ಕುಳಿತುಕೊಳ್ಳುತ್ತಾ ಕೇಳಿದನು ಮಹೇಶ್. ಹಾ, ಮಾಡಿದೆ ಸರ್ ಎಂದು ವಿನಯದಿಂದ ತಲೆಯಾಡಿಸಿದಳು. ಗುಡ್. ಇವತ್ತು ಯಾವ ಯಾವ ಮೀಟಿಂಗ್ಸ್ ಇದ್ದಾವೆ? ರಮ್ಯಾ ತನ್ನ ಆಫೀಸ್ ಡೈರಿ ಓಪನ್ ಮಾಡಿ ಮೀಟಿಂಗ್ ಶೆಡ್ಯೂಲ್ ಹೇಳುತ್ತಿದ್ದರೆ ಆಕೆಯ ಕಡೆಯೇ ನೋಡುತ್ತಿದ್ದಾನೆ ಮಹೇಶ್. ಪಟಪಟ ಅಂತ ಮಿಟುಕಿಸುತ್ತಿರುವ ಮೀನಿನಂತಹ ಕಣ್ಣುಗಳು, ಮುಖದ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸುತ್ತಿರುವ ಆಕೆಯ ಹಣೆಯಲ್ಲಿನ ಕುಂಕುಮ, ತುಟಿಗಳ ಮೇಲೆ ಮೂಡಿರುವ ಮುಗುಳ್ನಗೆ, ಮಹಾಲಕ್ಷ್ಮಿ ಅಂತೆ ಕಾಣುತ್ತಿರುವ ಆಕೆಯನ್ನು ರೆಪ್ಪೆ ಆಡಿಸದೇ ನೋಡುತ್ತಿರುವ ಮಹೇಶ್ ಕೆಲವು ಕ್ಷಣಗಳಿಗೆ ಈ ಲೋಕದೊಳಕ್ಕೆ ಬಂದು what happen to me ಅಂತ ಅಂದುಕೊಂಡು ತಲೆಯನ್ನು ಗಟ್ಟಿಯಾಗಿ ಅಲ್ಲಾಡಿಸಿ, Ramya stop, we will discuss later, let's have coffee ಎಂದನು. ಸರಿ ಸರ್ ಎಂದು ಅಟೆಂಡರ್ಗೆ ಕಾಲ್ ಮಾಡಿ ಕಾಫಿ ತರಿಸಿ ಮಹೇಶ್ಗೆ ಕೊಟ್ಟು ತಾನೂ ತೆಗೆದುಕೊಂಡಳು ರಮ್ಯಾ. ಕಾಫಿ ಕುಡಿದಿದ್ದರಿಂದ ಮೈಂಡ್ ರಿಫ್ರೆಶಿಂಗ್ ಆಗಿ ಅನ್ನಿಸಿ ರಮ್ಯಾ ಹೇಳಲು ಪ್ರಾರಂಭಿಸಿದರೆ ಆಕೆಯ ಮೇಲೆ ಅಲ್ಲದೆ ಆಕೆ ಹೇಳುವುದರ ಮೇಲೆ ಕಾನ್ಸಂಟ್ರೇಟ್ ಮಾಡಿದನು ಮಹೇಶ್. ಸಿದ್ಧಾರ್ಥ್ ಕಾಲ್ ಮಾಡಿದ್ದರಿಂದ ಬೆಡ್ ಮೇಲೆ ಮಲಗಿಕೊಂಡಿದ್ದ ಸುದೀಪ್ ಫೋನ್ ತೆಗೆದು ಪಿಕ್ ಮಾಡಿದನು. ಲೋ, ಇನ್ನೂ ಆಫೀಸಿಗೆ ಬರಲಿಲ್ವೇನೋ? ದಿನದಿನಕ್ಕೂ ಸೋಮಾರಿತನ ಜಾಸ್ತಿ ಆಗ್ತಿದೆ ನಿನಗೆ. ಸಿದ್ಧಾರ್ಥ್ ಮಾತುಗಳಿಗೆ ಸೋಮಾರಿತನ ಅಲ್ಲ ಕಣ ಎಂದು ಹೊಟ್ಟೆಯ ಮೇಲೆ ಮುದ್ದಾಗಿ ಮಲಗಿಕೊಂಡಿರುವ ಮಗುವಿನ ಕಡೆ ಪ್ರೀತಿಯಿಂದ ನೋಡುತ್ತಾ, ನನ್ನ ಮಗಳು ನನ್ನನ್ನು ಬಿಡ್ತಿಲ್ಲ ಕಣ, ರಾತ್ರಿ ಮಲಗಿಕೊಳ್ಳದೆ ಅಳುತ್ತಿದ್ದರೆ ನನ್ನ ಹೊಟ್ಟೆಯ ಮೇಲೆ ಮಲಗಿಸಿಕೊಂಡು ನಿದ್ದೆ ಮಾಡಿಸಿದೆ ಅಷ್ಟೇ, ನನ್ನ ಹೊಟ್ಟೆಯ ಮೇಲಿಂದ ತೆಗೆದರೆ ಸಾಕು ಜೋರಾಗಿ ಅಳುತ್ತಿದ್ದಾಳೆ. ಆ ಅಳು ನೋಡಲಾಗದೆ ಮತ್ತೆ ಮಲಗಿಸಿಕೊಂಡೆ. ಈ ನಡುವೆ ಜಿಮ್ ಸಹ ಸರಿಯಾಗಿ ಮಾಡ್ತಿಲ್ಲ ಅಲ್ವಾ, ಸ್ವಲ್ಪ ಹೊಟ್ಟೆ ಬಂದ್ಬಿಟ್ಟಿದೆ. ಹಾಸಿಗೆಗಿಂತಲೂ ನನ್ನ ಹೊಟ್ಟೆ ಮೆತ್ತಗೆ ಇದ್ದಂಗಿದೆ, ಅದಕ್ಕೆ ಅಂಟಿಕೊಂಡು ಬಿಟ್ಟಿದ್ದಾಳೆ. ಹೊಟ್ಟೆ ಮೆತ್ತಗೆ ಇರುವುದು ಅಲ್ಲ ಕಣ, ನಿನ್ನ ಮೇಲೆ ಪ್ರೀತಿ, ನಿನ್ನ ಸ್ಪರ್ಶ ಆ ಮಗುವಿಗೆ ಗೊತ್ತಾಗುತ್ತಿದೆ, ಅದಕ್ಕೆ ಆಯಾಗಿ ಧೈರ್ಯವಾಗಿ ಮಲಗಿಕೊಂಡಿದ್ದಾಳೆ. ಎರಡು ದಿನ ನೀನು ಇಲ್ಲ ಅಲ್ವಾ, ನಿನ್ನನ್ನು ತುಂಬ ಮಿಸ್ ಆದಂಗಿದ್ದಾಳೆ, ಅದಕ್ಕೆ ನಿನ್ನ ಹೊಟ್ಟೆಯ ಮೇಲಿಂದ ಎತ್ತಿದರೆ ಬಿಟ್ಟು ಹೊರಟೋಗ್ತೀಯಾ ಅಂತ ಅರ್ಥವಾಗಿ ಅಳುತ್ತಿದ್ದಾಳೆ. ಸಿದ್ಧಾರ್ಥ್ ಮಾತುಗಳಿಗೆ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀಯ ಕಣ, ಸೊ ವಿಷಯ ಅದನ್ನ ಮಾತು. ನನ್ನ ಬಂಗಾರಿಗೋಸ್ಕರ ಇವತ್ತು ವೀಕಪ್ ಕೊಟ್ಬಿಟ್ರೆ ಆಕೆ ಹ್ಯಾಪಿಯಾಗಿ ಫೀಲ್ ಆಗ್ತಾಳೆ ಎಂದು ಆಸೆಯಿಂದ ಕೇಳಿದನು ಸುದೀಪ್. ನಿನ್ ತಲೆ, ಇವತ್ತು ತುಂಬ ಇಂಪಾರ್ಟೆಂಟ್ ಮೀಟಿಂಗ್ಸ್ ಇದ್ದಾವೆ, ತಪ್ಪದೆ ಬರಬೇಕು. ಅಲ್ಲದಿದ್ದರೆ ಬಂಗಾರಿಗೋಸ್ಕರ ಇನ್ನೊಂದು ಎರಡು ಗಂಟೆಗಳು ಟೈಮ್ ಕೊಡ್ತಾ ಇದ್ದೀನಿ, ಬಂಗಾರಿಯನ್ನು ಸಮಾಧಾನಪಡಿಸಿ ಬಂದ್ಬಿಡು. ಓಕೆ ಕಣೋ, ಡನ್ ಎಂದು ನಗುತ್ತಾ ಸುದೀಪ್ ಫೋನಿಟ್ಟರೆ ಸಿದ್ಧಾರ್ಥ್ ತನ್ನಲ್ಲಿ ತಾನೇ ಮುಗುಳ್ನಕ್ಕು ವರ್ಕ್ನಲ್ಲಿ ಮುಳುಗಿ ಹೋದನು. ಎಲ್ಲರೂ ಆಫೀಸಿಗೆ ಹೊರಟ ನಂತರ ವಿಜಯ್ರವರ ಪ್ಲಾಟ್ಗೆ ಬಂದ ಕೃತಿ ಬಾಗಿಲು ಓಪನ್ ಮಾಡುವಷ್ಟರಲ್ಲಿ ಆ ಕಡೆ ತಿರುಗಿರುವ ವಿಜಯ್ ಕಾಲರ್ ಹೆಗರಾಕಿ ಹ್ಯಾಂಡ್ಸ್ ವೇವ್ ಥರ ಕದಲಿಸುತ್ತಾ ಸಿಂಪಲ್ ಡ್ಯಾನ್ಸ್ ಸ್ಟೆಪ್ಸ್ ಆದರೂ ಸ್ಟೈಲಾಗಿ ಮಾಡುತ್ತಿದ್ದರೆ ಹ್ಯಾಪಿಯಾಗಿ ಅವನನ್ನು ನೋಡುತ್ತಾ ತಕ್ಷಣ ತನ್ನ ಫೋನ್ ತೆಗೆದುಕೊಂಡು ಅವನ ಡ್ಯಾನ್ಸ್ ವಿಡಿಯೋ ಮಾಡುತ್ತಿದ್ದಾಳೆ.
ಕೆಲವೊಂದು ಸ್ಮಾಲ್ ಸ್ಟೆಪ್ಸ್ ನಂತರ ಮೂನ್ ವಾಕ್ ಮಾಡುತ್ತಾ ವಿಜಯ್ ಪಕ್ಕಕ್ಕೆ ಹೋಗುವಷ್ಟರಲ್ಲಿ ವಿಡಿಯೋ ಮಾಡುವುದರ ಮೇಲೇನೆ ಕಾನ್ಸಂಟ್ರೇಷನ್ ಮಾಡಿದ ಕೃತಿಕಾ ಪಕ್ಕಕ್ಕೆ ಜರುಗುವಷ್ಟರಲ್ಲಿ ಆಕೆ ಡೋರ್ಗೆ ತಗಲಿ ಸೌಂಡ್ ಬಂದರೆ ವಿಜಯ್ ನಿಂತು ಹಿಂದಕ್ಕೆ ನೋಡುವಷ್ಟರಲ್ಲಿ ಪಟ್ಟಂತ ಫೋನ್ ಲಾಕ್ ಮಾಡಿ ಹಲ್ಲುಗಳು ಗಿಂಜುತ್ತಾ ಏನೂ ಗೊತ್ತಿಲ್ಲದಂತೆ ಮುಗ್ಧಳಂತೆ ನೋಡುತ್ತಿದ್ದಾಳೆ. ಆದರೆ ಅಷ್ಟೊತ್ತಿಗಾಗಲೇ ಆಕೆ ಸಡನ್ನಾಗಿ ಫೋನನ್ನು ಹಿಂದಕ್ಕೆ ತೆಗೆದುಕೊಂಡಿದ್ದು ವಿಜಯ್ ನೋಡಿಬಿಟ್ಟಿದ್ದನು. ಏಯ್ ಕೋತಿ, ನಿನ್ನ ಫೋನ್ ಕೊಡಿಲ್ಲಿ ಎಂದನು ಆಕೆಯ ಹತ್ತಿರಕ್ಕೆ ಹೆಜ್ಜೆಗಳು ಹಾಕುತ್ತಾ. ಸಿಕ್ಕಿಬಿದ್ದೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡು, ನನ್ನ ಫೋನ್ ನಿಮಗ್ಯಾಕೆ ಸರ್ ಎನ್ನುತ್ತಾ ವಿಜಯ್ ಹತ್ತಿರಕ್ಕೆ ಬರುತ್ತಿದ್ದರೆ ಆಕೆ ಹಿಂದಕ್ಕೆ ಹೆಜ್ಜೆಗಳು ಹಾಕುತ್ತಿದ್ದಾಳೆ. ನಿನ್ನ ಕೈಗಳಿಂದ ನೀನು ಕೊಟ್ಟರೆ ಚೆನ್ನಾಗಿರುತ್ತದೆ, ಇಲ್ಲದಿದ್ದರೆ ನಾನು ಕಿತ್ತುಕೊಳ್ಳಬೇಕಾಗಿ ಬರುತ್ತದೆ, ಕೊಡು ಎಂದು ಹತ್ತಿರಕ್ಕೆ ಬಂದರೆ ಹಿಂದಕ್ಕೆ ಎರಡು ಹೆಜ್ಜೆಗಳು ಹಾಕಿದ ಕೃತಿಕಾಗೆ ಗೋಡೆ ತಗಲುವಷ್ಟರಲ್ಲಿ ಬೆಚ್ಚಿ ಬಿದ್ದು ಹಿಂದಕ್ಕೆ ನೋಡಿ ಮುಂದಕ್ಕೆ ನೋಡುವಷ್ಟರಲ್ಲಿ ಆಕೆಗೆ ಅತಿ ಹತ್ತಿರವಾಗಿ ಬಂದು ಬಿಟ್ಟಿದ್ದಾನೆ ವಿಜಯ್. ಅವನು ಅಷ್ಟು ಹತ್ತಿರಕ್ಕೆ ಬರುವಷ್ಟರಲ್ಲಿ ಕಣ್ಣುಗಳು ಅಗಲಿಸಿ ಭಯದಿಂದ ನೋಡುತ್ತಿದ್ದಾಳೆ ಕೃತಿಕಾ. ಆಕೆಯ ಮುಖವನ್ನೇ ನೋಡುತ್ತಿದ್ದಂತೆ ನೋಡುತ್ತಾ ಆಕೆಯ ಕೈಯಲ್ಲಿದ್ದ ಫೋನನ್ನು ಕಸಿದುಕೊಳ್ಳಲು ಹೋದರೆ ತಕ್ಷಣ ಅಲರ್ಟ್ ಆದ ಕೃತಿಕಾ ಕೈಯನ್ನು ಹಿಂದೆ ಬಚ್ಚಿಟ್ಟುಕೊಂಡಳು. ಕೃತಿ, ನಾನು ಒಳ್ಳೆಯ ರೀತಿಯಲ್ಲಿ ಹೇಳುವಾಗ ಕೇಳು, ಫೋನ್ ಕೊಡಿಲ್ಲಿ ಎಂದು ಕೇಳಿದನು ಗಂಭೀರವಾಗಿ. ತನ್ನ ಕಿವಿಯ ಬಳಿ ಮಾರ್ಧ್ವನಿಸಿದ ಆ ವಾಯ್ಸ್ಗೆ ಕೃತಿಕಾ ಬೆಚ್ಚಿ ಬಿದ್ದು, ಏನು ಸರ್ ನೀವು ಚಿಕ್ಕ ಮಗುವನ್ನು ಈ ರೀತಿ ಭಯ ಇಡಿಸುತ್ತೀರಾ? ಹೆದರಿಕೊಂಡು ಜ್ವರ ಬಂದರೆ ನಿಮ್ಮದೇ ರೆಸ್ಪಾನ್ಸಿಬಿಲಿಟಿ ತನ್ನ ಬೆನ್ನಿನ ಮೇಲೆ ಕೈಯಿಂದ ಹೊಡೆದುಕೊಳ್ಳುತ್ತಾ ಹೇಳಿದಳು. ಹೌದು, ನೀನು ತುಂಬ ಚಿಕ್ಕ ಮಗು, ಹಾಲು ಕುಡಿಸಿ ಮಡಿಲಲ್ಲಿ ಮಲಗಿಸಿಕೊಂಡು ಲಾಲಿ ಹಾಡು ಹಾಡುತ್ತಾ ನಿದ್ದೆ ಮಾಡಿಸುತ್ತೇನೆ ಬಾ ಎಂದನು ವ್ಯಂಗ್ಯವಾಗಿ. ನನಗೆ ಅಷ್ಟೊಂದು ಅದೃಷ್ಟನಾ? ನೀವು ಆ ರೀತಿ ಮಾಡ್ತೀರಾ ಅಂದರೆ ನಾನು ಈಗಲೇ ಆ ದೇವರನ್ನು ಗಟ್ಟಿಯಾಗಿ ಬೇಡಿಕೊಳ್ಳುತ್ತೇನೆ, ಚಿಕ್ಕ ಮಗುವನ್ನು ಮಾಡು ಅಂತ ಎಂದಳು ನಗುತ್ತಾ. ನಿಂತಲೆ ಟಾಪಿಕ್ ಡೈವರ್ಟ್ ಮಾಡದೆ ಫೋನ್ ಕೊಡಿಲ್ಲಿ ಎಂದನು ಆಕೆ ಹಿಂದೆ ಬಚ್ಚಿಟ್ಟುಕೊಂಡ ಫೋನನ್ನು ಕಸಿದುಕೊಳ್ಳುವ ಪ್ರಯತ್ನ ಮಾಡುತ್ತಾ. ಕೃತಿಕಾ ಪಟ್ಟಂತ ಕೈಯನ್ನು ಮೇಲೆ ಕೆತ್ತಿ, ನೀವು ಡ್ಯಾನ್ಸ್ ಸ್ಟೆಪ್ಸ್ ಮಾಡುತ್ತಿದ್ದರೆ ವಿಡಿಯೋ ಮಾಡದೆ ಅಷ್ಟೆ, ನಿಮಗೆ ಗೊತ್ತಲ್ವಾ ನಿಮ್ಮ ಡ್ಯಾನ್ಸ್ ಅಂದರೆ ನನಗೆ ಇಷ್ಟ ಅಂತ. ಆಗ ಯಾವಾಗಲೋ ಕಾಲೇಜಿನಲ್ಲಿ ನೋಡಿದ್ದೆ, ಮತ್ತೆ ಇಷ್ಟು ದಿನಗಳ ನಂತರ ನೋಡಿದ್ದಕ್ಕೆ ಸ್ವಲ್ಪ ಎಕ್ಸೈಟ್ ಆಗಿ ವಿಡಿಯೋ ತೆಗೆದುಕೊಂಡೆ, ಆಗಾಗ ನೋಡಿಕೊಳ್ಳುವುದಕ್ಕೆ ಅಂತ. ಬಿಡ್ಬಿಡಿ ಪ್ಲೀಸ್ ಎಂದಳು ರಿಕ್ವೆಸ್ಟಿಂಗ್ ಆಗಿ. ಬಿಡೋದೇ ಇಲ್ಲ, ಆದರೂ ನನ್ನ ಪರ್ಮಿಷನ್ ಇಲ್ಲದೆ ನನ್ನನ್ನು ವಿಡಿಯೋ ತೆಗೆಯುವುದೇನು? ನಿನಗೆ ಪನಿಷ್ಮೆಂಟ್ ಕೊಡಬೇಕಾಗಿರುವುದೇ. ಇದು ತುಂಬ ಅನ್ಯಾಯ ಸರ್. ಕಾಲೇಜಿನಲ್ಲಿ ನೀವು ಡ್ಯಾನ್ಸ್ ಮಾಡುತ್ತಿದ್ದರೆ ನನ್ನ ಜೊತೆ ತುಂಬ ಜನ ವಿಡಿಯೋ ತೆಗೆದರು, ಪರ್ಮಿಷನ್ ಇಲ್ಲದೆ ವಿಡಿಯೋ ತೆಗೆದಿದ್ದಾರೆ ಅಂತ ಎಲ್ಲರ ಮೇಲೆ ಸಿ ಬಿ ಐ ಎನ್ಕ್ವೈರಿ ಮಾಡಿಸಿ ಆ ವಿಡಿಯೋಸ್ ಎಲ್ಲನೂ ಡಿಲೀಟ್ ಮಾಡಿಸುತ್ತೀರಾ ಏನು?
ಎಲ್ಲರೂ ಬೇರೆ, ನೀನು ಬೇರೆ. ಎಲ್ಲರಿಗೂ ನನ್ನ ಡ್ಯಾನ್ಸ್ ಅಂದ್ರೇ ಇಷ್ಟ, ಆದರೆ ನಿನಗೆ ನನ್ನ ಡ್ಯಾನ್ಸ್ಗಿಂತಲೂ ನಾನಂದರೆ ಇಷ್ಟ. ನನ್ನ ವಿಡಿಯೋಗಳು ನಿನ್ನ ಬಳಿ ಇರುವುದು ತುಂಬ ಡೇಂಜರ್ ಅಂತ ಮತ್ತೆ ಕಸಿದುಕೊಳ್ಳಲು ಹೋದರೆ ಕೃತಿಕಾ ಅವನಿಗೆ ಸಿಗದಂತೆ ದೂರ ಓಡುತ್ತಾ, ನಾನೇನಾದರೂ ನಕ್ಸಲೆಂಟಾ ಅಥವಾ ಕಳ್ಳರ ಗ್ಯಾಂಗ್ನ ಅಧ್ಯಕ್ಷೇನಾ ನೀವು ಭಯಪಡುವುದಕ್ಕೆ? ನಿಮ್ಮನ್ನು ಪ್ರೀತಿಸುವ ಕ್ಯೂಟ್ ಪ್ರೇಯಸಿ ನಾನು ನೋಡಿದಷ್ಟು ಮಾತ್ರಕ್ಕೆ ನಿಮಗೇನು ದೃಷ್ಟಿ ತಗಲುವುದಿಲ್ಲ ಬಿಡಿ ಎಂದಳು ನಗುತ್ತಾ. ಅವರೆಲ್ಲರಿಗಿಂತಲೂ ನೀನೇ ದೊಡ್ಡ ರೌಡಿ ರಾಣಿ. ಮರ್ಯಾದೆಯಾಗಿ ಹೇಳಿದರೆ ನೀನೆಲ್ಲಿ ಕೇಳ್ತೀಯ? ನನ್ನ ರೌಡಿಸಂ ತೋರಿಸಬೇಕಾಗಿರುವುದೇ ಎಂದು ಆಕೆಯ ಹಿಂದೆ ಓಡುತ್ತಿದ್ದರೆ ಅವನಿಗೆ ಸಿಗದಂತೆ ಓಡುತ್ತಾ, ಪ್ರತಿದಿನ ತೋರಿಸ್ತಾನೆ ಇದ್ದೀರಿ ಅಲ್ವಾ ನಿಮ್ಮ ರೌಡಿಯಿಸಂ, ಇವತ್ತು ಬಿಟ್ಬಿಡಿ ಸರ್ ಪ್ಲೀಸ್ ಎಂದು ಬೆಡ್ಡಿಂದೆ ಟೇಬಲ್ನಿಂದೆ ತಪ್ಪಿಸಿಕೊಳ್ಳುತ್ತಾ ರೂಮೆಲ್ಲ ಸುತ್ತಾಡುತ್ತಿದ್ದಾಳೆ. ಒಳಗಡೆ ರೂಮಿನಲ್ಲಿ ವರ್ಕ್ನಲ್ಲಿ ಮುಳುಗಿ ಹೋದ ಕಿರಣ್ ಇವರ ಸದ್ದು ಕೇಳಿ ಗಾಬರಿಯಿಂದ ಡೋರ್ ಓಪನ್ ಮಾಡಿದನು. ಇಬ್ಬರೂ ಒಬ್ಬರ ಹಿಂದೆ ಒಬ್ಬರು ರೂಮ್ ಫುಲ್ ಓಡಾಡುತ್ತಿರುವುದು ನೋಡಿ ಮತ್ತೆ ಸ್ಟಾರ್ಟ್ ಮಾಡಿದ್ರಾ? ಆ ಕೋತಿಗೆ ಈ ಕೋತಿ ಜೊತೆಯಾಗಿದ್ದಾನೆ. ಈ ಟಾಮ್ ಅಂಡ್ ಜೆರಿ ಮಧ್ಯೆ ನಾನು ಹೋದರೆ ನನ್ನ ಕೆಲಸ ಗೋವಿಂದ ಅಂತ ಅಂದುಕೊಂಡು ನಗುತ್ತಾ ಬಾಗಿಲು ಲಾಕ್ ಮಾಡಿ ತನ್ನ ಕೆಲಸದಲ್ಲಿ ಮಗ್ನನಾದನು. ಓಡಿ ಓಡಿ ಸುಸ್ತಾಗಿದ್ದರಿಂದ ಸ್ಟಾಪ್ ಆಗಿ ಬಿಟ್ಟನು ವಿಜಯ್. ಏನ್ ತಿಂತಿದ್ದೀಯ ಕಣೆ ನೀನು, ನಿನಗೆ ಇಷ್ಟೊಂದು ಸ್ಟಾಮಿನ ಎಲ್ಲಿಂದ ಬರ್ತಿದೆ ಎನ್ನುತ್ತಾ ಸೊಂಟದ ಮೇಲೆ ಕೈಗಳು ಇಟ್ಟುಕೊಂಡು ಹೇಳಿದನು ವಿಜಯ್. ಅವನು ನಿಂತುಕೊಂಡಿದ್ದರಿಂದ ಕೃತಿಕಾ ಸ್ವಲ್ಪ ದೂರದಲ್ಲೇ ನಿಂತುಕೊಂಡು, ನಿಮ್ಮನ್ನು ಸಹಿಸಿಕೊಳ್ಳಬೇಕು ಅಂದರೆ ಇಷ್ಟು ಮಾತ್ರ ಇರಬೇಕು ಅಲ್ವ ಸರ್ ಎಂದಳು ಆಳವಾದ ಉಸಿರನ್ನು ತೆಗೆದುಕೊಳ್ಳುತ್ತಾ. ನೀನು ಎಷ್ಟು ದೂರ ಓಡಿದರೂ ನನ್ನ ಕೈಯಿಂದ ತಪ್ಪಿಸಿಕೊಳ್ಳಲು ಆಗುವುದಿಲ್ಲ ಎಂದು ಫಾಸ್ಟಾಗಿ ಎರಡು ಹೆಜ್ಜೆಗಳು ಮುಂದಕ್ಕೆ ಹಾಕಿ ಟೇಬಲ್ ಮೇಲೆ ಹತ್ತಿ ಆಕೆಯ ಮುಂದೆ ಜಂಪ್ ಮಾಡಿದ್ದರಿಂದ ಬೆಚ್ಚಿ ಬಿದ್ದು ಹಿಂದಕ್ಕೆ ಬೀಳುತ್ತಿರುವ ಆಕೆಯ ಸೊಂಟವನ್ನು ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡನು. ಊಹಿಸದ ಈ ಕ್ರಿಯೆಗೆ ಹೃದಯ ಜೋರಾಗಿ ಒಡೆದುಕೊಳ್ಳುತ್ತಿದ್ದರೆ ಕಣ್ಣುಗಳು ಅಗಲಿಸಿ ನೋಡುತ್ತಾ ಹಾಗೇ ಮರಗಟ್ಟಿ ಹೋದಳು ಕೃತಿಕಾ. ವಿಜಯ್ ಇನ್ನೊಂದು ಕೈಯಿಂದ ಆಕೆಯ ಕೈಯಿಂದ ಫೋನ್ ತೆಗೆದುಕೊಳ್ಳುತ್ತಿದ್ದರೆ ಫೋನನ್ನು ಗಟ್ಟಿಯಾಗಿ ಹಿಡಿದುಕೊಂಡ ಕೃತಿಕಾ ವಿಜಯ್ ತನ್ನ ಸೊಂಟದ ಮೇಲೆ ಹಿಡಿತ ಬಿಗಿಗೊಳಿಸುವಷ್ಟರಲ್ಲಿ ಫೋನ್ ಮೇಲೆ ಆಕೆಯ ಹಿಡಿತ ಸಡಿಲವಾಯಿತು. ಫೋನ್ ಅವನ ಕೈಗೆ ತಲುಪಿದ ತಕ್ಷಣ ಕೃತಿಕಾಳನ್ನು ಬಿಟ್ಬಿಟ್ಟ ವಿಜಯ್ ಬೊಂಬೆಯಂತೆ ಮರಗಟ್ಟಿ ಹೋಗಿ ತನ್ನನ್ನೇ ನೋಡುತ್ತಿರುವ ಆಕೆಯನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕು ಫೋನಿನಲ್ಲಿ ಗ್ಯಾಲರಿ ಓಪನ್ ಮಾಡಿ ವಿಡಿಯೋ ನೋಡುತ್ತಿದ್ದಾನೆ. ಕೆಲವು ಕ್ಷಣಗಳಿಗೆ ಟ್ರಾನ್ಸ್ನಿಂದ ಹೊರಗೆ ಬಂದು ಅವನ ಕಡೆ ನೋಡಿದಳು ಕೃತಿಕಾ. ವಿಜಯ್ ಸರ್ ಹತ್ತಿರಕ್ಕೆ ಬಂದ್ರೇನೆ ನನಗೆ ಒಳಗೊಳಗೆ ಏನೇನೋ ಆಗೋಯ್ತು. ಉಸಿರಾಟ ಸಹ ಭಾರವಾಗಿ ಬದಲಾಯಿತು. ಅವರು ಮಾತ್ರ ಯಾವುದೇ ರೀತಿಯ ಫೀಲಿಂಗ್ಸ್ ಇಲ್ಲದೆ ಏನೂ ನಡೆಯದಂತೆ ತುಂಬ ನಾರ್ಮಲ್ ಆಗಿ ಇದ್ದಾರೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡು, ಆದರೂ ಏನು ಸರ್ ನಿಮ್ಮ ದೌರ್ಜನ್ಯ, ಒಬ್ಬ ಹುಡುಗಿಯ ಫೋನ್ ಆ ರೀತಿ ತೆಗೆದುಕೊಳ್ಳಬಹುದಾ? ನಮ್ಮ ಪರ್ಸನಲ್ಸ್ ನಮಗೂ ಇರುತ್ತೆ ಅಲ್ವಾ ಎಂದಳು ಆಕ್ರೋಶದಿಂದ.
ನೋಡುವುದು ನಾನೇ ಅಲ್ವಾ? ವಿಜಯ್ ಮಾತುಗಳಿಗೆ ಅವಕ್ಕಾಗಿ ಏನಂದ್ರಿ ಎಂದು ಕೇಳಿದಳು ಕೃತಿಕಾ ಕಣ್ಣುಗಳು ಅಗಲಿಸಿ ನೋಡುತ್ತಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.